ಯಾವ ಸ್ವರೂಪದಲ್ಲಿ ಈಗಾಗಲೇ ಈ ಒಂದು ಪ್ರಜ್ವಲ್ ರೇವಣ್ಣ ಪ್ರಕರಣ ಎಲ್ಲಿಂದ ಎಲ್ಲಿಗೆ ತಲುಪ್ತಾ ಇದೆ ಅನ್ನೋದು, ಹಾಗೆಯೇ ರೇವಣ್ಣ ಅವರಿಗೆ ಈ ಪ್ರಕರಣದಲ್ಲಿ ಬೇಲ್ ಸಿಗುತ್ತಾ, ನ್ಯಾಯಾಲಯದಿಂದ ಅವರಿಗೆ ಪರಿಹಾರ ಸಿಗುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇದ್ದೇ ಇದೆ. ಅದರ ಬಗ್ಗೆ ಒಂದು ಸಣ್ಣ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಪ್ರಜ್ವಲ್ ಪೆನ್ಡ್ರೈವ್ ವಿಚಾರವಾಗಿ ವಿದೇಶಕ್ಕೆ ಹಾರಿದ್ದರ ಬಗ್ಗೆ ರಾಜ್ಯ ಸರ್ಕಾರವನ್ನೇ ಆರೋಪಿ ಸ್ಥಾನದಲ್ಲಿ ಕೂರಿಸಿದೆ ಬಿಜೆಪಿ. ಆದರೆ ಕಾಂಗ್ರೆಸ್ ಕೂಡ ತನ್ನ ವಾದ ಮಂಡಿಸುತ್ತಿದೆ. ನಿನ್ನೆ ಪ್ರಧಾನಮಂತ್ರಿಗೆ ಸಿಎಂ ಸಿದ್ದರಾಮಯ್ಯ ಪತ್ರ ಬರೆದ ಬೆನ್ನಲ್ಲೇ ಗೃಹ ಸಚಿವರು ಕೂಡ ಸರ್ಕಾರ ಕೈಗೊಂಡಿರುವ ಕ್ರಮಗಳ ಲಿಸ್ಟ್ ಸಮೇತ ಹೇಳಿ ಬಿಜೆಪಿಗೆ ಟಕ್ಕರ್ ಕೊಟ್ಟಿದ್ದಾರೆ. ದೂರು ಕೊಡದೆ ಯಾವ ಕೇಸನ್ನೂ ತನಿಖೆ ಮಾಡುವುದಕ್ಕಾಗಲ್ಲ. ದೂರು ಕೊಟ್ಟ ತಕ್ಷಣ ಸರ್ಕಾರ ತನಿಖೆಯನ್ನ ಎಸ್ಐಟಿಗೆ ವಹಿಸಿದೆ. ಈ ಬಗ್ಗೆ ತನಿಖೆ ಆಗ್ತಿದೆ ಎಂದರು. ಸಂತ್ರಸ್ತ ಮಹಿಳೆಯರ ಸುರಕ್ಷತೆಯೂ ಸರ್ಕಾರಕ್ಕೆ ಆದ್ಯತೆಯಾಗಲಿದ್ದು, ವೈರಲ್ ಆಗಿರುವ ವಿಡಿಯೋಗಳಲ್ಲಿನ ಮಹಿಳೆಯರ ಮುಖ ಬ್ಲರ್ ಮಾಡುವುದಕ್ಕೆ ಫೇಸ್ಬುಕ್, ಟ್ವಿಟರ್, ಗೂಗಲ್ ಕಂಪನಿಗಳಿಗೆ ರಿಕ್ವೆಸ್ಟ್ ಮಾಡಿದ್ದೇವೆ ಎಂದರು.
ಸಮಯ ಕೊಡೋದಕ್ಕೆ ಇಪ್ಪತ್ನಾಲ್ಕು ಗಂಟೆಯನ್ನು ಎಕ್ಸ್ಟೆಂಡ್ ಮಾಡೋದಕ್ಕೆ ಸಮಯ ಕೊಡೋದಕ್ಕೆ ಪ್ರಾವಿಷನ್ಸ್ ಇಲ್ಲ. ಅವರಿಗೆ ಅರೆಸ್ಟ್ ಮಾಡೋದಕ್ಕೆ ಎಲ್ಲ ಕ್ರಮಗಳನ್ನು ತಗೊಳ್ಳೋದಕ್ಕೆ ಎಸ್ ಐ ಟಿ ಮುಂದುವರಿಯುತ್ತೆ. ಬೇರೆ ರೀತಿಯಲ್ಲಿ ಅಥವಾ ತಪ್ಪಿಸ್ಕೊಳ್ಳೋದಕ್ಕಾಗಲಿ ಅಥವಾ ಮುಂದೆ ಮುಂದೆ ಸಮಯ ಮುಂದಕ್ಕೆ ಹೋಗೋದಕ್ಕಾಗಲಿ ಅವಕಾಶಗಳಿಲ್ಲ. ಸನ್ಮಾನ್ಯ prajwal revanna ಅವರಿಗೆ ಮತ್ತು ರೇವಣ್ಣ ಅವರಿಗೆ ಗಮನಕ್ಕೆ ಬಂದು ಅವರು ದೇಶ ಬಿಟ್ಟು ಹೋದರು ಅನ್ನುವಂಥದ್ದು ನಮ್ಮ ಊಹೆ. ಆಗಿರೋ ಹೋಗಿರೋದಂತೂ ಸತ್ಯ. ಅವರ ಟಿಕೆಟ್ಗಳು ಎಲ್ಲ ನಮಗೆ ಲಭ್ಯ ಆಗಿದೆ. ಅವರು ಸಿದ್ದರಾಮಯ್ಯನವ್ರು ಯಾಕೆ ಕಳ್ಸೋಕೆ ಹೋಗ್ತಾ ಇದ್ರು? ಒಂದು ವೇಳೆ ಅವ್ರನ್ನ ಬರದೇ ಹೋದರೆ ಅವರನ್ನು ಕಾನೂನು ಪ್ರಕಾರ ಅರೆಸ್ಟ್ ಮಾಡಬೇಕಾಗ್ತದೆ. ಪೊಲೀಸ್ ಇಲಾಖೆ ಆ ಕೆಲಸವನ್ನು ಮಾಡ್ತಾರೆ. ಇನ್ನು ಈಗಾಗಲೇ ನಾವು prajwal revanna ಅವರು ಯಾವಾಗ ಹೊರಗಡೆ ಹೋಗಿದ್ದಾರೆ ಅಂತ ಗೊತ್ತಾದ ತಕ್ಷಣವೇ ಈಗ ಲುಕೌಟ್ ನೋಟಿಸ್ ಇಶ್ಯೂ ಮಾಡಿದೆ.
ಈ ರಾಜಕೀಯ ಕಚ್ಚಾಟದ ಮಧ್ಯೆಯೇ ಎಸ್ಐಟಿ ತನ್ನ ವಿಚಾರಣೆ ನಡೆಸುತ್ತಿದೆ. ಬೆಂಗಳೂರು ಎಸ್ಐಟಿ ಕಚೇರಿಗೆ ಬಂದಿದ್ದ ಸಂತ್ರಸ್ತ ಮಹಿಳೆಯಿಂದ prajwal revanna ವಿರುದ್ಧ ಮತ್ತೊಂದು ಕೇಸ್ ದಾಖಲಾಗಿದೆ. ಸಂತ್ರಸ್ತೆಯನ್ನ ಎಸಿಎಂಎಂ ಕೋರ್ಟ್ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಸಿಆರ್ಪಿಸಿ ನೂರ ಅರವತ್ನಾಲ್ಕರ ಹೇಳಿಕೆ ದಾಖಲಿಸಲಾಗಿದೆ. ಹಾಗೆ ಪೆನ್ಡ್ರೈವ್ ಹಂಚಿದ ಆರೋಪ ಹೊತ್ತ ನವೀನ್ ಗೌಡಗೂ ನೋಟಿಸ್ ನೀಡಲಾಗಿದೆ. ನಾಡಿದ್ದು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಿದೆ ಎಸ್ಐಟಿ. ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ನಿರೀಕ್ಷಣಾ ಜಾಮೀನು ಕೋರಿ ಎಚ್ ಡಿ ರೇವಣ್ಣ ಅರ್ಜಿ ಹಾಕೊಂಡಿದ್ದಾರೆ. ಬೆಂಗಳೂರಿನ ಸೆಷನ್ಸ್ ಕೋರ್ಟ್ಗೆ ವಕೀಲರ ಮೂಲಕ ಅರ್ಜಿ ಹಾಕೊಂಡಿದ್ದಾರೆ. ಆದರೆ prajwal revanna ಮಾತ್ರ ವಿದೇಶದಲ್ಲೇ ರೌಂಡ್ಸ್ ಹಾಕ್ತಿದ್ದಾರೆ. ಜರ್ಮನಿಯ ಫ್ರಾಂಕ್ಫರ್ಟ್ನಿಂದ ದುಬೈಗೆ ಪ್ರಜ್ವಲ್ ಶಿಫ್ಟ್ ಆಗಿದ್ದಾರೆ. ಮೇ ಹದಿನಾರರಂದು prajwal revanna ಬೆಂಗಳೂರಿಗೆ ಬರೋ ಸಾಧ್ಯತೆಗಳಿವೆ. ಮೇ ಹದಿನಾರರಂದೇ ವಿಚಾರಣೆಗೆ ಹಾಜರಾಗ್ತಾರಾ ಪ್ರಜ್ವಲ್ ಅನ್ನೋದೇ suspense. Bureau report, news eighteen.
ಇಲ್ಲಿ ಯಾವ ಸ್ವರೂಪದಲ್ಲಿ prajwal revanna ಅವರ ವಿರುದ್ಧ ಕ್ರಮ ಆಗತ್ತೆ, ಆಗಬೇಕಾಗತ್ತೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಇರುವಂಥದ್ದು. ಶಿವಶಂಕರ್ ಅವರು, ನೀವು ಹೇಳಿದ್ರಿ ಆವಾಗಲೇ ಯಾವ ಸ್ವರೂಪದಲ್ಲಿ ಇಲ್ಲಿ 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 ಈ ಈ ಪ್ರಕರಣವನ್ನು ನೋಡಬೇಕಾಗತ್ತೆ ಅಂತೇಳಿ. ಆದರೆ ಇವತ್ತು ಆರೋಪಿ ಸ್ಥಾನದಲ್ಲಿರುವಂಥವರು ಒಬ್ಬ ಸಂಸದ ಮತ್ತು ಈ ಆರೋಪ ಬಂದ ನಂತರ ಅವರು ಇದ್ದಕ್ಕಿದ್ದಂತೆಯೇ ದೇಶ ಬಿಟ್ಟು ಹೋಗಿರುವಂಥದ್ದು ಕೂಡ ಇರುವಂಥದ್ದು.
ಹಿಂಗಿರುವಾಗ ಆರೋಪಿ ಸ್ಥಾನದಲ್ಲಿ ಇರುವ ಸಂಸದರಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಅವರನ್ನ ಸುಮ್ಮನೆ ನೋಡೋದಕ್ಕಾಗತ್ತಾ? ಅಥವಾ ಅವ್ರಿಗಾಗಿ ಸ್ಪೆಷಲ್ ಆದಂತಹ ಒಂದು ಕಾನೂನು ಏನಾದರೂ ಇದೆಯಾ? ಅವ್ರ ಮೇಲೂ ಕೂಡ ಅಷ್ಟೇ ಸೀರಿಯಸ್ ಆದಂಥ ಇನ್ವೆಸ್ಟಿಗೇಷನ್ ನಡಿಬೇಕಂತ ಅವಶ್ಯಕತೆ ಇಲ್ವಾ ಇಲ್ಲಿ?
ಖಂಡಿತ ಇದೆ ಹರಿಪ್ರಸಾದ್. ಒಂದಿದೆ, ಇವರಿಗೆ ಈ ಮೆಂಬರ್ಸ್ಗೆ ರೆಡ್ ಪಾಸ್ಪೋರ್ಟ್ ಅಂತ ಕೊಡ್ತಾರೆ.
ಹೌದು.
ಅಂದ್ರೆ ಈ ಡಿಪ್ಲೊಮ್ಯಾಟಿಕ್ ಒಂದು ಅವರು ವಿತೌಟ್ ವೀಸಾ, ಅಂದ್ರೆ ಇವಾಗ ಅವರು ಜರ್ಮನಿಗೆ ಹೋಗ್ಬೇಕಂದ್ರೆ ವೀಸಾ ಹೋಗಬಹುದು. ಆದರೆ ಇಲ್ಲಿ ಈ ಸ್ಟೇಟ್ ಗವರ್ನಮೆಂಟ್, ಕಾಂಗ್ರೆಸ್ ಗವರ್ನಮೆಂಟ್ ಅನ್ನ ಇದು ಅವ್ರನ್ನ ಸುಮ್ಮನೆ ಬಿಡಕ್ ಆಗಲ್ಲ ನಾವು. ಯಾಕೆ ಅಂತಂದ್ರೆ ಇವರು ಎಸ್ ಐ ಟಿ ಮಾಡಿದ್ರು, ಕರೆಕ್ಟ್ ಅಲ್ವಾ, ಹತ್ತನೇ ತಾರೀಕು. ಈಗ ಎಸ್ ಐ ಟಿ ಮಾಡೋಕ್ ಮುಂಚೆ ಅಂದ್ರೆ ಈ ತರದ ಒಂದು ಕೇಸ್ ಇದೆ ಅಂತ ಗೊತ್ತಾಯ್ತು, ಇನ್ವೆಸ್ಟಿಗೇಷನ್ ಮಾಡಬೇಕಾಗಿದೆ. ಹಿಂಗಿರುವಾಗ ಒಬ್ಬ ಆರೋಪಿ ಮೇಲೆ ನಿಗಾ ಇಡ್ಬೇಕು ತಾನೆ ಇವರು. ಇವ್ರು ಇಂಟೆಲಿಜೆನ್ಸ್ ಇರುತ್ತೆ, ಮತ್ತೊಂದಿರುತ್ತೆ. ಅವ್ರನ್ನ ಈಗ ಈ ತರದ್ದು ನಾವು ಒಂದು ಎಸ್ ಐ ಟಿ ಮಾಡ್ತೀವಿ ಹಾಕ್ತೀವಿ ಅನ್ನುವಾಗ ಇವ್ರು ಹೊರಗಡೆ ಹೋಗ್ಬಿಡ್ತಾರೆ ಅನ್ನುವಂತ ಒಂದು ಇಂಕ್ಲಿಂಗ್ ಇವ್ರಿಗೆ ಬರ್ಬೇಕಾಗಿತ್ತು. ವ್ಯವಸ್ಥೆ ಏನ್ ಮಾಡ್ತಾ ಇದೆ ಹಾಗಾದ್ರೆ? ಈಗ ಬಿಜೆಪಿನವರು ಕೂಡ ಅಷ್ಟೇ, ಬಿಜೆಪಿ ಗವರ್ನಮೆಂಟ್ ಅಲ್ಲಿ ಇದೆ, ಅವ್ರಿಗೂ ಕೂಡ ಒಂದು ಇದಂದ್ರೆ ಇವೆಲ್ಲವೂ ಕೂಡ ಇವಾಗ ಇಲ್ಲಿ ನಮಗೆ ಗೊತ್ತಿರೋ ಪ್ರಕಾರ ಆರು ತಿಂಗಳ ಮುಂಚೆ prajwal revanna ಇಂಜಂಕ್ಷನ್ ತಗೊಂಡಿದ್ರು. ಡಿಸೆಂಬರ್ ನಲ್ಲಿ ದೇವರಾಜೇಗೌಡ ಅವರು ಅವರೇ ಹೇಳ್ಕೋತಾರೆ, ನಾವು ಅಮಿತ್ ಶಾಗೆ ಇದ್ರ ಅಲರ್ಟ್ ಮಾಡಿದ್ದೆ ಡಿಸೆಂಬರ್ ನಲ್ಲಿ. ಸೊ ಹಾಗಿರುವಾಗ ಬಿಜೆಪಿ ಕೂಡ ಜವಾಬ್ದಾರಿ, ಇಲ್ಲಿ ಏನೋ ನಡೀತಾ ಇದೆ, ಇವ್ರ ಮೇಲೆ ಒಂದ್ ರೀತಿ ನಿಗಾ ಇಡ್ಬೇಕು ಅಂತ ಅವ್ರ ಇಂಟೆಲಿಜೆನ್ಸ್ ಕೂಡ ಅವ್ರು ವರ್ಕ್ ಮಾಡ್ಬೇಕಾಯ್ತು, ಸ್ಟೇಟ್ ವರ್ಕ್ ಮಾಡ್ಬೇಕಾಯ್ತು. ಇವಾಗ ಪರಮೇಶ್ವರ್ ಬಂದ್ಬಿಟ್ಟು ಓ ಅವ್ರು ಹೋಗ್ಬಿಟ್ಟಿದ್ದಾರೆ ನಮ್ಗೆ ಗೊತ್ತು, ಹೋದ್ಮೇಲೆ ಕರ್ಕೊಂಡ ವಿಚಾರನ ಅದು ಹೋಮ್ ಮಿನಿಸ್ಟರ್ ಹೇಳುವಂತ ಮಾತದು.
ಅಲ್ಲ, ಈಗ ಮೀಡಿಯಾದ ಮುಂದೆ ಕೂತ್ಕೊಂಡು ನಾವು ಅರೆಸ್ಟ್ ಮಾಡ್ತೀವಿ ಅರೆಸ್ಟ್ ಮಾಡ್ತೀವಿ ಅಂತ ಹೇಳೋದು ಸುಲಭ ಅಲ್ಲ ಅಂತ. ಇದ್ರ ಅಂದ್ರೆ ಇದು ಇದೆಲ್ಲವೂ ಕೂಡ ಮೇ ಏಳರ ತನಕ ಮಾತ್ರ ಬರುವಂತ ಮಾತುಗಳ ರೀತಿಯಲ್ಲಿ ಗೋಚರಿಸ್ತಿದೆ ಅಂತ.
ಅವಾಗ ಅರೆಸ್ಟ್ ಯಾಕೆ ಮಾಡ್ಲಿಲ್ಲ? ಈಗ ನೋಡಿ, ಇಪ್ಪತ್ತಾರನೇ ತಾರೀಕು, ಅದೇ ಇಪ್ಪತ್ ಇಪ್ಪತ್ತಾರನೇ ತಾರೀಕು ಪೋಲಿಂಗ್ ನಡೀತು.
ಮೇ ಏಳರ ತನಕ ಈ ಸೆಕೆಂಡ್ ಪ್ಲೇಸ್ ವೋಟಿಂಗ್ ಏನಿದೆಯಲ್ಲ ಅಲ್ಲಿ ತನಕ ಬಹಳ ತೀವ್ರವಾಗಿರುತ್ತೆ ಅಂತ ಇವರ ಮಾತುಗಳು.
ಅದೇ ಅದೇ ಇಪ್ಪತ್ತಾರನೇ ತಾರೀಕು ಪೋಲಿಂಗ್ ನಡೀತು ಶುಕ್ರವಾರ. ಇಪ್ಪತ್ತೇಳನೇ ತಾರೀಕು ಇವ್ರೇನು ಮಾಡೋದು, ಇದೊಂದು ಈ ಇದು ನಾಗಲಕ್ಷ್ಮಿ ಬಾಯಿ ಅವರು ಆ ಸರ್ಕಾರಕ್ಕೆ ಪತ್ರ ಬರೆದ್ರು ಅಂತ ಹೇಳಿ ಒಂದು ಸೂ ನಾವು ಎಸ್ ಐ ಟಿ ಮಾಡ್ತಾ ಇದ್ದೀವಿ ಅಂತ. ಅವಾಗಲೇ ತಕ್ಷಣ ಅವ್ರನ್ನ ಹಿಡಿಯಕ್ಕೆ ಏನಾಗಿತ್ತು, ಹಿಡಿದೇ ಹೋದ್ರು ಬೇಡ, ಟೆಕ್ನಿಕಲ್ ರೀಸನ್ಸ್ ಬರುತ್ತೆ ಅಂತ ಅನ್ಕೊಳ್ಳೋಣ, ಇನ್ನು ನಮ್ಗೆ ಎವಿಡೆನ್ಸ್ ಬೇಕಾಗಿತ್ತು ಹಾಗೆ ಹೀಗೆ ಅಂತ. ಅಟ್ಲೀಸ್ಟ್ ಅವ್ರ ಇಟ್ಟು ಅವ್ರು ಎಲ್ಲೋಗ್ತಾ ಅವ್ರ ಚಲನವಲನಗಳನ್ನ ಫಾಲೋ ಮಾಡ್ಬೇಕಲ್ಲ ಇವ್ರು ಪೊಲೀಸ್ನವರು. ಅವರು ಹೋದ್ಮೇಲೆ ಹೋಗ್ಬಿಟ್ರು ಅಂತ ಹೇಳಕ್ ಇವರೇ ಬೇಕಾ?
ನಿಜ ನಿಜ ಶಿವಶಂಕರ್ ಅವರು ಮಾತಾಡ್ತೀನಿ ನಾನು ನಿಮ್ಮ ಜೊತೆಗೆ.
ಸೊ ಇದನ್ನ ಅವ್ರಿಗೆ ಪ್ರಶ್ನೆ ಮಾಡ್ಬೇಕಾಗತ್ತೆ.
ಅರೆ ಸೂರ್ಯ, ಕಾಂಗ್ರೆಸ್ ಜವಾಬ್ದಾರಿ ಇರಲಿಲ್ವಾ ಇಲ್ಲಿ?
ಇಲ್ಲ, ಒಂದೇನಾಗುತ್ತೆ ನೋಡಿ, ಇಪ್ಪತ್ತಾರನೇ ತಾರೀಕು ಅವ್ರು ಮತದಾನ ಮಾಡಿದ ನಂತರ ಮಧ್ಯರಾತ್ರಿ ಬೆಳಗಿನ ಜಾವ ಮೂರು ಗಂಟೆಗೆ ದೇಶ ಬಿಟ್ಟೋಗಿರೋದು. ಇಪ್ಪತ್ತೇಳನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ನಾಗಲಕ್ಷ್ಮಿ ಚೌಧರಿ ಅವ್ರಿಗೆ ಬಂದಂಥ ದೂರಿನ ಮೇಲೆ ಅವರು ಎಸ್ ಐ ಟಿ ರಚನೆ ಮಾಡಿ ಅಂತ ಇಪ್ಪತ್ತೇಳನೇ ತಾರೀಕು ಪತ್ರ ಬರೀತಾರೆ. ಇಪ್ಪತ್ತೊಂಬತ್ತನೇ ತಾರೀಕು ಇಬ್ಬರು ಸಂತ್ರಸ್ತೆಯರು ಒಂದು ಮಾಧ್ಯಮದ ಮುಂದೆ ಬಂದು ನಮಗೆ ಈ ಥರ ದೌರ್ಜನ್ಯ ಆಯಿತು ಅಂತ ಹೇಳ್ತಾರೆ. ಇಪ್ಪತ್ತು ಮೂವತ್ತನೇ ತಾರೀಕು ಒಳಗಡೆ ಅದನ್ನು ಎಫ್ ಐ ಆರ್ ಮಾಡ್ಕೊಳಕ್ಕಾಗತ್ತೆ. ಸೊ ಅಲ್ಲಿವರೆಗೂ prajwal revanna ಅವ್ರ ಮೇಲೆ ಯಾವುದೇ ಕಂಪ್ಲೇಂಟ್ ಇರಲಿಲ್ಲ. ಸೊ ಪ್ರ ಕಂಪ್ಲೇಂಟ್ ರಿಜಿಸ್ಟರ್ ಆಗೋಕ್ಕಿಂತ ಮುಂಚೆನೇ prajwal revanna ದೇಶ ಬಿಟ್ಟು ಹೋಗ್ಬಿಟ್ಟಿದ್ರು. ಸೊ ಈಗ ದೇಶ ಬಿಟ್ಟು ಹೋದ ನಂತರ ಕಂಪ್ಲೇಂಟ್ ಆಗಿರೋದು ಮೂರು ದಿವಸ ಆದ ನಂತರ. ಸೊ ಈಗ ಅವರ ಜವಾಬ್ದಾರಿ ಏನು ಅಂದರೆ, ಸೊ ಇವತ್ತು ಲುಕೌಟ್ ನೋಟಿಸು, ರಾಜತಾಂತ್ರಿಕ ಇದು ಎಲ್ಲನೂ ಕೂಡ ಒಂದು ಸೆಂಟ್ರಲ್ ಗೌರ್ಮೆಂಟ್ ಇದಕ್ಕೆ ಬರುತ್ತೆ. ಸೊ ಕೇಂದ್ರ ಸರ್ಕಾರಕ್ಕೆ ಇಂಟರ್ಪೋಲ್ ಇರುತ್ತೆ, ಇದೆಲ್ಲ ವ್ಯವಸ್ಥೆಗಳು ಇರ್ತವೆ. ಸಹಕಾರ ಕೊಡಲಿ. ಬಿ ಜೆ ಪಿ ವಕ್ತಾರರು ಹೇಳ್ತಾ ಇದ್ದಾರೆ, ನಾವು ಅವ್ರನ್ನ ತೊಗೊಂಬಂದು ಗಲಿಗೆ ಹಾಕಿ ಅಯೋಗ್ಯ ಇದ್ದಾರೆ, ಏನು ಬೇಕಾದರೂ ಮಾಡಿ ಅಂತ ಬಿ ಜೆ ಪಿ ವಕ್ತಾರರು ಹೇಳ್ತಾ ಇದ್ದಾರೆ. ಸಹಕಾರ ಕೊಡಲಿ. ಇದ್ರಲ್ಲಿ ರಾಜಕೀಯ ಯಾಕೆ ಹೆಸರೆರ್ಚಾಟ ಯಾಕೆ? ಅವರು ಬಂದು ಈಗ ಕೇಂದ್ರ ಸರ್ಕಾರ ನೆರವು ಕೊಟ್ಬಿಟ್ಟು ಅವರ ವಿದೇಶಾಂಗ ಸಚಿವರಿದ್ದಾರೆ, ಏನು ಅಲ್ಲಿಂದ ಉಕ್ರೇನ್ ಯುದ್ಧನೇ ನಿಲ್ಲಿಸಿದವ್ರಿಗೆ ಪ್ರಜ್ವಲ್ ರೇವಣ್ಣನ ಕರ್ಕೊಂಬರಕ್ಕೆ ದೊಡ್ಡ ವಿಚಾರನ? ರಷ್ಯಾ ಉಕ್ರೇನ್ ಯುದ್ಧ ನಿಲ್ಲಿಸ್ತೀವಿ, ಇನ್ನೊಂದು ಇಸ್ರೇಲ್ ಯುದ್ಧ ನಿಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಅಡ್ವರ್ಟೈಸ್ಮೆಂಟ್ಗಳು ಕೊಟ್ಕೊಂತಾರಲ್ಲ, prajwal revanna ಅವ್ರು ಕರ್ಕೊಂಬರಕ್ಕಾಗಲ್ವಾ ವಿದೇಶಾಂಗ ಸಚಿವ?
ಓಕೆ ಚಂದ್ರಶೇಖರ್, ಯಾವ ಕಾರಣಕ್ಕೆ ಈಗ ಒಂದು ಇಲ್ಲಿ ಎರಡು ಪ್ರಶ್ನೆಗಳು ಬರ್ತವೆ. ಒಂದು, ಅವರಿಗೆ ಹೋಗಿರುವಂಥದ್ದು ಅವ್ರನ್ನ ಕರ್ಕೊಂಡು ಬರಬೇಕು, ಈ ವಿಚಾರದ ಒಂದು ಭಾಗ. prajwal revanna ಅವ್ರನ್ನ ಯಾವ ಸ್ವರೂಪದಲ್ಲಿ ಯಾವಾಗ ಕರೆಸ್ಕೊಳ್ಳೋದು ಅದು ಒಂದು ಭಾಗ. ಎರಡನೇದು ಪ್ರಶ್ನೆ, ಈ prajwal revanna ವಿರುದ್ಧ ಇಂಥ ಆರೋಪಗಳು ಇದ್ದು ಇರುವಂಥದ್ದು ನಿಮ್ಮ ಅಲಯನ್ಸ್ ಪಾರ್ಟ್ನರ್ ಪಕ್ಷದಲ್ಲಿ ಇರುವಂಥ ನಿಮ್ಮ ಮೈತ್ರಿ ಪಕ್ಷದಲ್ಲಿ ಇಂಥದ್ದೊಂದು ಆರೋಪ ಇದ್ದಾಗಲೂ ಕೂಡ ಮತ್ತು ಅದರ ಬಗ್ಗೆ ಸ್ಥಳೀಯ ನಾಯಕರುಗಳಿಗೆ, ಆ ಸ್ಥಳೀಯ ನಾಯಕರು ಪ್ರಮುಖ ನಾಯಕರು ರಾಜ್ಯ ಬಿಜೆಪಿಯಲ್ಲಿ, ಅಂಥವ್ರಿಗೆ ಗೊತ್ತಿದ್ದವ್ರಿಗೂ ಕೂಡ ಯಾಕೆ ಹಂಗಾದ್ರೆ ಇಂಥವ್ರಿಗೆ ಟಿಕೆಟ್ ಹಂಚಿಕೆ ಆಯಿತು ಅಂತ?
ಇವತ್ತು ಗೃಹ ಸಚಿವರು ಮಾತಾಡಿದ್ರು, ನಮಗದು ಗೊತ್ತಾಗಲಿಲ್ಲ ಹೋಗಿದ್ದು ಹಂಗೆ ಅಂಥೇಳಿ. ಇದೇ ಇದೇ ವಾಯ್ಸಲ್ಲಿ ಚೀಫ್ ಮಿನಿಸ್ಟರ್ ಮಾತಾಡ್ತಾಯಿದ್ರು, ಡಿ ಸಿ ಎಮ್ಮು ಮಾತಾಡ್ತಾಯಿದ್ರು. ನಾಚಿಕೆ ಆಗಬೇಕು ಅವ್ರಿಗೆ ಈ ಥರ ರಾಜಕಾರಣ ಮಾಡೋದಕ್ಕೆ.
ಅಲ್ಲಿ ನಿಮ್ಗೆ ಫಸ್ಟ್ ನಾಚಿಕೆ ಆಗ್ಬೇಕು.
ಯಾಕೆ ನೋಡಿ, ಒಂದು ನಿಮಿಷ ಸರ್, ಇಪ್ಪತ್ತೊಂದನೇ ತಾರೀಕು ಮನೆ ಮನೆಗೂ ಇಪ್ಪತ್ತೊಂದರ ರಾತ್ರಿ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರ ಮನೆಗೂ ಪೆನ್ ಡ್ರೈವ್ಗಳನ್ನ ಹಂಚ್ಕೊಂಬಂದರು. ಇಪ್ಪತ್ತೊಂದರ ರಾತ್ರಿ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು, ಒಂದು
ಹಂಚಿರೋದು ಕಾಂಗ್ರೆಸ್ನವರು ಅಂತ
ಇಪ್ಪತ್ತಲ್ಲ, ಕಾಂಗ್ರೆಸ್ ಅವರೆಲ್ಲ
ನಿಮಿಷ ಸರ್,
ಕನ್ಫರ್ಮ್
ಹಂಚಿರೋದು.
ಇಪ್ಪತ್ತ್ಮೂರು, let me finish please. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ತಾರೀಕು, ಇಪ್ಪತ್ತ್ಮೂರನೇ ತಾರೀಕು, ಇಪ್ಪತ್ನಾಲ್ಕನೇ ತಾರೀಕು, ಇಪ್ಪತ್ತೈದನೇ ತಾರೀಕು ಎಲ್ಲವನ್ನೂ ಕನ್ನಡದ ಒಂದು ಟಿ ವಿ ಚಾನಲು ನಿರಂತರವಾಗಿ ಇದನ್ನು ಪ್ರಸಾರ ಮಾಡ್ತಾ ಇತ್ತು.
ನೀವು ಕಾಂಗ್ರೆಸ್ ಅವ್ರು ಹಂಚಿದ್ರು ಅಂತ ಸುಮ್ಮನೆ ಅಲಿಗೇಷನ್ ಮಾಡೋದು ಇಲ್ಲ. ಇಪ್ಪತ್ತೈದನೇ ತಾರೀಕು ಮಾಡಿರೋದು ಅದು,
ಇಪ್ಪತ್ತ್ಮೂರನೇ ತಾರೀಕಿಂದನೂ ಒಂದು ಚಾನಲ್ಲು.
ಇಪ್ಪತ್ನಾಲ್ಕರಿಂದ ಶುರುವಾಗಿರೋದು ಅದು.
ಇವರು ನಿಜವಾಗ್ಲೂ ಸೀರಿಯಸ್ ಆಗಿದ್ದರೆ ಸುಮೋಟೋ ಕೇಸು ಬುಕ್ ಮಾಡಿ ಆವತ್ತು ತಾನೇ ಎಸ್ ಐ ಟಿ ಫಾರ್ಮ್ ಮಾಡಬೇಕಾಗಿದೆ. ಇವತ್ತು ಇವರಿಗೆಲ್ಲ ಗೊತ್ತಿದೆ, ಚಾನಲ್ಗಳಲ್ಲೆಲ್ಲ ಬರ್ತದೆ, ಎಲ್ಲವೂ ಮಾತಾಡಿದೆ, ಅಲ್ಲಿವರೆಗೂ ಹೋಗಲೇ ಇಲ್ಲ. ಇಪ್ಪತ್ತಾರಕ್ಕೆ ಚುನಾವಣೆ ಮುಗಿದು ಇಪ್ಪತ್ತೇಳು ಬೆಳಗಿನ ಜಾವನು ಹೋದ ಮೇಲೆ ಇವರಿಗೆ ಸ್ಟಾರ್ಟ್ ಆಗಿದೆ. ಕೆರಗೋಡಲ್ಲಿ ಯಾರೋ ಧ್ವಜ ಹಾಕಿದ್ದಾರೆ ಅಂತೇಳಿ ಇವ್ರು ಸುವಮೋಟೋ ಕೇಸ್ಗಳು ಬುಕ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಚಕ್ರವರ್ತಿ ಸೂಲಿಬೆಲೆ ಅವರು ನೆಕ್ಸ್ಟ್ ಭಾಷಣ ಮಾಡ್ಬೋದು ಅಂತೇಳಿ ಸುವಮೋಟೋ ಕೇಸ್ಗಳು ಬುಕ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಇಂಥದ್ದೊಂದು ನೂರಾರು ಮಹಿಳೆಯರದು ಮಾನ ಪ್ರಾಣ ಹರಾಜಾಗಿ ಹೋಗ್ತಾ ಇದೆ, ಅವನೊಬ್ಬ ಮಾಡಿರ್ತಕ್ಕಂಥ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಗೊತ್ತಾಗಿ ಯಾವುದಕ್ಕೋಸ್ಕರ ಕಾಯ್ತಾ ಕೂತಿದ್ರಿ ಇವತ್ತು?
ಅಲ್ಲ, ನೀವು ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇತ್ತು ಅಂತ ಸುಳ್ಳು ಹೇಳೋರ್ನೆಲ್ಲ ರಕ್ಷಣೆ ಕೊಡಕ್ಕಾಗತ್ತೆ ನಿಮ್ಗೆ?
ಎಸ್ I T ಚಾನಲ್ ಅಲ್ಲಿ ಬರ್ತಾ ಇದೆ, ನ್ಯೂಸ್ ಚಾನಲ್ ಬರ್ತಾ ಇದೆ ಇಟ್ಕೊಂಡು ಇವ್ರು ಏನ್ ಮಾಡ್ತಾ ಇದ್ರು ರಾಜ್ಯ ಸರ್ಕಾರ? ಇವರೇ ಮನೆ ಮನೆಗೆ ತಗೊಂಡೋಗಿ ಹಂಚಿದ್ದಾರೆ, ಯಾರಿಗೋಸ್ಕರ ಕಾಯ್ತಾ ಕೂತಿದ್ರು? ಇವತ್ತು ನಾಚಿಕೆ ಮಾನ ಮರ್ಯಾದೆ ಬಂದು ಹೇಳ್ತಾರಲ್ಲ, ನಮ್ಗೆ ಹೋಗಿದ್ದೇನೆ ಗೊತ್ತಾಗ್ಲಿಲ್ಲ ಅಂತೇಳಿ ಏನಕ್ಕೆ ಇಟ್ಕೊಂಡಿರೋದು?
ಅಲ್ಲ ಅಲ್ಲ, ನನ್ನ ಪ್ರಶ್ನೆ ಈಗ ಇಂಥವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳುವಂಥದ್ದು ಯಾಕೆ ಚರ್ಚೆಗೆ ಬರಲಿಲ್ಲ ಅಂತೇಳಿ, ಇಂಥ ವ್ಯಕ್ತಿಗೆ ticket ಕೊಡಬಾರ್ದು ಅಂತೇಳಿ ಚರ್ಚೆಗೆ ಬರ್ಲಿಲ್ವಾ?
ಅದಕ್ಕೂ ಮತ್ತೆ ಒಂದು ನಿಮಿಷ sir, yes, very very
ಹಂಗಾದ್ರೆ ನಿಮ್ಮ ಪಕ್ಷದ ಒಬ್ಬ ಮುಖಂಡನೇ ಪತ್ರ ಬರೀತಾರೆ ಇವ್ರಿಗೆ ಕೊಡಬೇಡಿ ಅಂತೇಳಿ, ಹಂಗಾದ್ರೆ
very valid sir,
ಪ್ರೀತಮ್ ಗೌಡ ವಿರೋಧ ಮಾಡ್ತಾರೆ,
ಇಂಥವ್ರಿಗೆ ಯಾವ ಕಾರಣಕ್ಕಾಗಿ ಕೊಡ್ತಾರೆ ಅಂತ?
very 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 valid point sir.
ಹೆಂಗೆ ಇವ್ರಿಗೆ ಓಟ್ ಕೇಳ್ತೀರಂತ, ಯಾವ ಮುಖ ಇಟ್ಕೊಂಡು ಓಟ್ ಕೇಳಿದ್ರಿ ಅಂತ.
ಒಂದು ಸರ್, ಅದಕ್ಕೆ ಅವ್ರ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಸರ್. ಯಾಕೆ ನಿಮ್ಗೆ ಅಷ್ಟೊಂದು ಯಾಕೆ ಯಾಕೆ ಉರಿತಾ ಇದೆ?
ಅದೇ ನಂದು ಸೇರಿಸ್ಕೊಂಡು ಉತ್ತರ ಅಲ್ಲ, ನಿಮ್ಗೆ ಉರಿತಾ ಇರೋದು.
ಹಾಂ, very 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 valid point question ಕೇಳಿದ್ರಿ ಸರ್. ನೋಡಿ, ಎನ್ ಡಿ ಎ ಅಂತಕ್ಕಂಥದ್ದು ಇದೊಂದು ಪೊಲಿಟಿಕಲ್ ಅಲಯನ್ಸು.
ಪೊಲಿಟಿಕಲ್ ಅಲಯನ್ಸ್ ಆದಮೇಲೆ ರಾಜಕಾರಣ ಕಾರಣಕ್ಕೋಸ್ಕರ ನಾವು ಜೊತೆಲಿರ್ತೀವಿ ಬಿಟ್ಟರೆ ಆ ಪಕ್ಷಗಳಿಗೆ separate identity, separate manifesto, separate ಚಿಂತನೆ ಮಂಥನೆ, ಯಾರಿಗೆ ಟಿಕೆಟ್ ಕೊಡಬೇಕು ಯಾರಿಗೆ ಟಿಕೆಟ್ ಕೊಡಬಾರ್ದು ಅನ್ನೋದು ಆ ಪಕ್ಷದ ಒಳಗಡೆ ಆಗ್ತಿರ್ತಕ್ಕಂಥ ತೀರ್ಮಾನಗಳು. kumaraswamy ಅವರೇ ಹೇಳಿದ್ರು, ಹೌದು ಮೇಲ್ಗಡೆಯಿಂದ ಬಿ ಜೆ ಪಿ ಮೇಲ್ಗಡೆಯಿಂದ ನಮಗೆ ಸೂಚನೆ ಬಂದಿತ್ತು ಅವ್ರಿಗೆ ಕೊಡಬಾರ್ದು ಅಂತೇಳಿ. ನಮ್ಮ ನಾಯಕರುಗಳು ಕೂಡ ರಾಷ್ಟ್ರೀಯ ನಾಯಕರುಗಳಾಗಲಿ ಅಥವಾ ರಾಜ್ಯ ನಾಯಕರುಗಳಾಗಲಿ ಸ್ಪಷ್ಟವಾದ ಸಂದೇಶವನ್ನು ಅವ್ರಿಗೆ ಕೊಟ್ಟಿದ್ರು, ಅವ್ರಿಗೆ ಕೊಡಬೇಡಿ ಅಂತ ಹೇಳಿ. ಈ ಮಾತನ್ನು kumaraswamy ಮತ್ತೆ ಮತ್ತೆ ಹೇಳಿದ್ದಾರೆ. ಆದರೆ ಅವ್ರು ಕೊಡ್ತೀವಿ ಅಂತ ತೀರ್ಮಾನ ಮಾಡಿದ ಮೇಲೆ ಆ ಪಕ್ಷದ ಮುಗು ಆಂತರಿಕ ಇದರೊಳಗಡೆಗೆ ಮೂಗು ತುರಿಸ್ತಕ್ಕಂಥ ಶಕ್ತಿ ಬೇರೆ ಯಾವ ಪಕ್ಷಕ್ಕೂ ಇರೋಕ್ಕೆ ಸಾಧ್ಯ ಇಲ್ಲ. ನಮ್ದು ಓನ್ಲಿ ಪೊಲಿಟಿಕಲ್ ಅಲಯನ್ಸ್ ಆಗುತ್ತೆ. ನೀವು ಎರಡು ನಿಂತ್ಕೊಳ್ಳಿ, ನಾವು ಹತ್ತು ನಿಂತ್ಕೊತೀವಿ, ನೀವು ಐದು ನಿಂತ್ಕೊಳ್ಳಿ, ನಾವು ಇದು ಮಾಡ್ಕೊತೀವಿ. ಜೊತೆಗೆ ಇದೆಲ್ಲವೂ ಸೇರಿಸಿ ಒಂದು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಆಗುತ್ತೆ ಬಿಟ್ಬಿಟ್ರೆ ಮ್ಯಾನಿಫೆಸ್ಟೋ ಕೂಡ ಆ ಪಕ್ಷಗಳಿಗೆ ಸೆಪರೇಟ್ ಇರುತ್ತೆ. ಇವನ್ ಇಂಡಿಯಾ ಅಲಯನ್ಸಲ್ಲೂ ಕೂಡ ಡಿ ಎಂ ಕೆದೇ ಸೆಪರೇಟ್ ಮ್ಯಾನಿಫೆಸ್ಟೋ, ಕಾಂಗ್ರೆಸ್ಗೆ ಸೆಪರೇಟ್ ಮ್ಯಾನಿಫೆಸ್ಟೋ.
ಕ್ರಿಮಿನಲ್ಗಳನ್ನ ತಗೊಂಬಂದು ನಿಲ್ಸಿದ್ರು ನೀವು ಪ್ರಶ್ನೆ ಮಾಡಲ್ಲ.
ಈ ರೀತಿ ಒಳಗಡೆಗೆ ಆ ಪಕ್ಷದ ಒಳಗಡೆಗೆ ನಾವು ಮೂಗು ತೋರ್ಸೋಕ್ಕಾಗೋದಿಲ್ಲ. ಆದರೆ ನಮಗೆ ವಿಷಯ ಗೊತ್ತಾದಾಗಲೇ ಇದೆಲ್ಲ ವಿಷಯಗಳು ಗೊತ್ತಿರಲ್ಲ. ಆದರೆ ಏನನ್ನು ಗೊತ್ತಿತ್ತು ಆ ವಿಷಯವನ್ನು ನಾವು ತಲುಪಿಸ್ತಕ್ಕಂಥ ಕೆಲಸಗಳನ್ನು ಖಂಡಿತವಾಗ್ಲೂ ಮಾಡಿದೆ. ಆದರೆ ಟಿಕೆಟ್ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನೋದು ಆ ಪಕ್ಷದ ಆಂತರಿಕವಾದ ವಿಚಾರ. ಅದಕ್ಕೆ ಬಹಳ ಸ್ಪಷ್ಟನೆಯನ್ನು kumaraswamy ಅವರು ಕೊಟ್ಬಿಟ್ಟಿದ್ದಾರೆ.
ಕ್ರಿಮಿನಲ್ಗಳು ಕೊಟ್ಟರು ಬಂದ್ಬಿಟ್ಟು ನೀವು ಪ್ರಚಾರ ಮಾಡ್ತೀರಾ ಹಾಗಾದ್ರೆ?
ಅದಕ್ಕೆ
ಓಕೆ ಓಕೆ ಆದರೆ ಸೂರ್ಯ ಅವರೇ, ಎಷ್ಟು ಮಟ್ಟಿಗೆ ಈಗ ನೀವು ಇವತ್ತೀಗ ಅವ್ರನ್ನ ಭಾಳ ಹಂಗೆ ಹಿಂಗೆ ಎಲ್ಲ ಹೇಳ್ತಾ ಇದ್ದೀರಲ್ಲ, ನೀವೇ ಊಟ ಕೇಳಿದವರು, ಅವ್ರಿಗೂ ಕೂಡ ಜೊತೆಗೆ ಹೋಗ ಹೋದವರು
ಅಲ್ಲ, ನಾವೇ ಓಟ್ ಕೇಳಿದ್ವು. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಅಲಿಗೇಷನ್ ಇರಲಿಲ್ಲ, ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಮೀಡಿಯಾ ಇಂಜೆಕ್ಷನ್ ಇರಲಿಲ್ಲ, ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಮೀಡಿಯಾ ಇಂಜೆಕ್ಷನ್ ಇರಲಿಲ್ಲ, ಎರಡು ಸಾವಿರ ಹತ್ತೊಂಬತ್ತರಲ್ಲಿ prajwal revanna ಮೇಲೆ ಕಂಪ್ಲೇಂಟ್ಸ್ ಇರಲಿಲ್ಲ, ಎರಡು ಸಾವಿರ ಹತ್ತೊಂಬತ್ತರಲ್ಲಿ ನಮ್ಮ ಪಕ್ಷದಲ್ಲಾಗಿರ್ಬೋದು ಅಥವಾ ದೇ ನಮ್ಮ ಪಕ್ಷದ ಮುಖಂಡರಾಗಿರ್ಬೋದು ಅಥವಾ ದೇವರಾಜೇಗೌಡರಂಥ ವಕೀಲರುಗಳಾಗಿರ್ಬೋದು ಯಾರೂ ಬಂದು ನಮ್ಗೆ ಕಂಪ್ಲೇಂಟ್ ಕೊಟ್ಟಿರಲಿಲ್ಲ.
ಎರಡ್ ಸಾವಿರದ ಹದಿಮೂರರಿಂದ ಇದೆ ಅಂತೇಳಿ ನಿಮ್ಮ ಲೀಡರ್ ಯಾರೋ ಹೇಳಿದ್ದು ಇವತ್ತು, ನಾವ್ ಹೇಳ್ತಿರೋದಲ್ಲ.
ಎರಡು ಸಾವಿರ ಇಪ್ಪತ್ನಾಲ್ಕರ ಚುನಾವಣೆ ಆರು ತಿಂಗಳು ಮುಂಚೆ ಇವ್ರಿಗೆ ಕಂಪ್ಲೇಂಟ್ ಆಗಿದೆ. ಎರಡು ಸಾವಿರ ಇಪ್ಪತ್ನಾಲ್ಕರ ಚುನಾವಣೆ ಆರು ತಿಂಗಳು ಮುಂಚೆ ಮೀಡಿಯಾ ಇಂಜೆಕ್ಷನ್ ಇದೆ. ಯಾರಿಗಿದು ಅವೇರ್ನೆಸ್ ಇರಬೇಕಾಗಿತ್ತು? ಇವರು ನಮ್ಗೆ ಸಂಬಂಧ ಪಡಲ್ಲ, ಅವ್ರದ್ದೇನೇನೋ ಇರ್ತದೆ ಅಂತ. ಹಂಗಾರೆ ನಾಳೆ ಯಾವನೋ ಕ್ರಿಮಿನಲ್ಲು ಇನ್ನೊಬ್ಬ ಬಂದು ಎಲೆಕ್ಷನ್ ನಿಂತ್ಕೊಂಡ್ಬಿಡ್ತಾನೆ, ಬೇರೆ ಪಕ್ಷ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಬಿಡ್ತಾರೆ ಅಲಯನ್ಸ್ ಪಾರ್ಟ್ನರ್ಗಳಾಗಿರ್ಬೇಕಾದ್ರೆ. ಸೊ ಅದನ್ನು ಕ್ವಶನ್ ಮಾಡಬೇಕಲ್ವಾ? ಇವ್ರ ಜವಾಬ್ದಾರಿ ಇಲ್ವಾ? ಇವ್ರು ಹೆಂಗೆ ಜವಾಬ್ದಾರಿಯಿಂದ ನುಳಿಸ್ಕೊಳಕ್ಕಾಗತ್ತೆ?
ಅಲ್ಲ. ನನಗೆ ನನಗೆ ನನಗಿರುವಂಥದ್ದು ಈಗ ನಿಮ್ಗಿರುವಂಥ ನಿಮ್ಮ ಮೇಲಿರುವಂಥ ಪ್ರಶ್ನೆ ಏನಂದ್ರೆ, ರಾಜ್ಯ ಸರ್ಕಾರ ಹಂಗಾದ್ರೆ ಕೇವಲ ಇದು ಎಷ್ಟು ಮಟ್ಟಿಗೆ ರಾಜಕೀಯದಲ್ಲಿ ಲಾಭ ಆಗುತ್ತೆ ಅನ್ನೋದಕ್ಕೆ ಮಾತ್ರ ನೋಡ್ಕೊಂಡು ಕೂತ್ಕೊಂಡು, ಆದ್ರೆ ನಿಜವಾದಂಥ ಸ ನಿಜವಾಗ್ಲೂ ಕೂಡ ಇಲ್ಲಿ ಸಂತ್ರಸ್ತೆಯರಿಗೆ ನ್ಯಾಯ ಒದಗಿಸುವಂಥ ಕೆಲಸವನ್ನು ನೀವು ಮಾಡ್ತೀರಾ ಅಂತ.
ಸೊ ಹೆಂಗೆ ಬಂದು ಮತ ಕೇಳೋಕ್ಕಾಗತ್ತೆ? ಖಂಡ್ ಖಂಡಿತವಾಗ್ಲೂ ಇಲ್ಲ.
ನೀವು ಕೇವಲ ಹೆಂಗಿದೆ ಅಂತ ಹೇಳಿದ್ರೆ, ಇರಲಿ ಏಳನೇ ಏಳನೇ ತಾರೀಕು ತನಕ ಇರಲಿ, ಈ ವಿಚಾರ ಚರ್ಚೆಯಲ್ಲಿ ಇರಲಿ, ಅವ್ರು ಬಂದು ಮಾಸ್ ರೇಪ್ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಹೇಳಿ ಹೋಗ್ತಾರೆ.
ಈಗ ನೀವು ಈಗ ಅದು ವಿಚಾರ ಚರ್ಚೆಯಲ್ಲಿ ಇರುವಂಥದ್ದಲ್ಲ. prajwal revanna ಟ್ವೀಟ್ ಮಾಡಿದ್ದಾರೆ. ಏನಂತ ಟ್ವೀಟ್ ಮಾಡಿದ್ದಾರೆ? ನನಗೆ ಏಳು ದಿವಸಗಳ ಕಾಲಾವಕಾಶ ಬೇಕು ಅಂತ. ನಾವು ಟ್ವೀಟ್ ಮಾಡಿರೋವಂಥದ್ದಲ್ಲ, ಇವರ ಅಕ್ಯೂಸ್ಡ್ ಯಾರಿದ್ದಾರೆ ಅವರೇ ಟ್ವೀಟ್ ಮಾಡಿರುವಂಥದ್ದು. ಈಗ prajwal revanna ಅವ್ರ ತಂದೆ ಆಂಟಿಸಿಪೇಟರಿ, ಈಗ
ಗೃಹ ಸಚಿವರು ಹೇಳ್ತಾರೆ ಅಂಥದ್ದೆಲ್ಲ ಡೇಟ್ ಸಮಯಾವಕಾಶ ಕೊಡೋಕ್ಕಾಗಲ್ಲ ಅಂತೇಳಿ ಬಹಳ ತೀವ್ರಗತಿಯಲ್ಲೆಲ್ಲ ಮಾತಾಡ್ತಾರೆ.
ಹೌದು ನೋಡಿ, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಬಂದು ಹಾಜರಾಗಬೇಕು ಅಂತ ಹೇಳ್ಬಿಟ್ಟು ಕೊಟ್ಟಿರುವಂಥ ನೋಟಿಸು.
ಇವಾಗ ಆ ತೀವ್ರಗತಿ ಅಲ್ಲಿ ಕಾಣ್ತಾ ಇಲ್ಲಲ್ಲ ಅಂತ ನಾನು ಹೇಳೋದು.
ಇವರು ಏಳು ದಿವಸ ಸಮಯಾವಕಾಶ ಕೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ಇದರಲ್ಲಿ ಏನಾಗುತ್ತೆ, ಒಂದು ಕ್ರಿಮಿನಲ್ ಯಾವಾಗ ಸೆಟ್ ಇನ್ ಟು ಮೋಷನ್ ಅಂತ ಹೇಳ್ತಾರೆ, ಅವ್ರಿಗೆ ಅಕ್ಯೂಸ್ಡ್ಗಳು ರೈಟ್ಸ್ ಅವರು ಎಕ್ಸಸೈಸ್ ಮಾಡ್ತಾ ಇರ್ತಾರೆ. ಈಗ ಇವರು ಶಿವಶಂಕರ್ ಅವ್ರು ಹೇಳಿದ್ರಲ್ಲ ಮೀಡಿಯಾ ಟ್ರಯಲ್ ಆಗಬಾರ್ದು ಅಂತ, ಆಗಲಿ. ಬಟ್ ವಿಚಾರ ಏನು ಅಂದರೆ, ಸೊ ಇವರ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಇವಾಗ ಇವ್ರು ಹೇಳಿದ್ರಲ್ಲ ನವೀನ್ ಗೌಡ, ನೀವು ಮಾತಾಡ್ತಾ ಇದ್ರಲ್ಲ, ನವೀನ್ ಗೌಡನ ಮೇಲೆ ಯಾವತ್ತು ಎಫ್ ಐ ಆರ್ ಆಗುತ್ತೆ?
ಹ್ಮ್ ಹ್ಮ್
ಇವರ ಪೂರ್ಣಚಂದ್ರ ತೇಜಸ್ವಿ ಅಂತ ಹೇಳ್ಬಿಟ್ಟು prajwal revanna ಅವರ ಆಪ್ತರು ಈ ಥರ ಪೆನ್ಡ್ರೈವನ್ನು ಹಂಚ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಫ್ ಐ ಆರ್ ಮಾಡೋಕ್ಕಾಗತ್ತೆ. ಅವಾಗ ಅವ್ರಿಗೆ ಮಾಹಿತಿ ಇತ್ತಲ್ವಾ? ಸೊ ಯಾಕೆ prajwal revanna ಅದನ್ನು ಇದು ಮಾಡಲಿಲ್ಲ? ಸೊ ಇದನ್ನು ಪೆನ್ಡ್ರೈವು ಪೊಲಿಟಿಕಲ್ ಆಗಿ ಯೂಸ್ ಮಾಡ್ಕೊಳ್ತಾ ಇರೋದು ಆ ಹಾಸನ ಜಿಲ್ಲೆನಲ್ಲಿರುವಂಥ ಬಿ ಜೆ ಪಿ ಮುಖಂಡರುಗಳೇ ಹೊರತು ಸೊ ಅದನ್ನು ಈ ವಿಚಾರದಲ್ಲಿ ಕಾನೂನಾತ್ಮಕವಾಗಿ ಯಾವುದೇ ರೀತಿಯಾದಂಥ ಅವ್ರಿಗೆ ನೆರವನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ.
Okay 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 Chandrashekhar, last point.
ಖಂಡಿತವಾಗ್ಲೂ ಸರ್ ನೋಡಿ, ಇಪ್ಪತ್ತೊಂದನೇ ತಾರೀಕು ಮನೆ ಮನೆಗೆ ಹಂಚ್ಬೇಕಾದ್ರೆ ಅಟ್ಲೀಸ್ಟ್ ನಾನು ಅದನ್ನೇ ಬಿಟ್ಬಿಟ್ಟಿದ್ದಾರೆ. ಈ ಹೊಲ್ಸ್ ವಿಚಾರ ಮಾತಾಡೋದೇ ಬೇಡ, ರಾಜಕಾರಣ ಬಿಟ್ಬಿಟ್ಟು ಅಟ್ಲೀಸ್ಟ್ ಆ ನೂರಾರು ಜನ ಹೆಣ್ಮಕ್ಳ ಗೌರವ, ಮಾನ, ಮರ್ಯಾದೆ, ಆ ಮಕ್ಕಳುಗಳ ಜೀವನ ಇವನ್ನಾದ್ರೂ ಯೋಚನೆ ಮಾಡಬೇಕಾಗಿತ್ತು ತಾನೆ.
ಹ್ಮ್ ಹ್ಮ್
ಈ ಈ ಮಟ್ಟಕ್ಕೆ ಇಳಿಬೇಕಾ ಕಾಂಗ್ರೆಸ್ಸು, ಈ ಮಟ್ಟಕ್ಕೆ
ನಿಜ ನಿಜ.
ಈಗ ನಾವು ಇಳ್ದಿರೋದಲ್ಲ, ನೀವು ಇಳ್ದಿರೋದು.
ಇಳಿಬೇಕಾ Rahul Gandhi, ಈ ಮಟ್ಟಕ್ಕೆ ಇಳಿಬೇಕಾ ಡಿ ಕೆ
Okay
ಆ ಮಟ್ಟಕ್ಕೆ ಇಳ್ದಿರೋಂಥ ವ್ಯಕ್ತಿನ ಆ ಮಟ್ಟಕ್ಕೆ
ಶಿವಕುಮಾರ್? ನಾಚಿಕೆ ಆಗ್ಬೇಕು ಇವ್ರಿಗೆ. ಎಲ್ಲದರಲ್ಲೂ
okay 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 okay
ಇಳ್ದಿರೋಂಥ ವ್ಯಕ್ತಿನ
ರಾಜಕಾರಣ ಮಾಡ್ಲಿಕ್ಕೆ ಹೋಗ್ತಾರಲ್ಲ.
okay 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 ಆದ್ರೆ ಶಿವಶಂಕರ್ ಅವರೇ, ಈಗ ಇಲ್ಲಿ ಪೆನ್ ಡ್ರೈವ್ ಹಂಚಿರುವಂಥದ್ದು ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ವಿಡಿಯೋ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂಥ ಸೋಷಿಯಲ್ ಮೀಡಿಯಾ, ಮುಖ ಬ್ಲರ್ ಆಗದೇ ಇರುವಂಥ ವಿಡಿಯೋಗಳ ಹರಿದಾಟ ಇಲ್ಲಿ ಎಲ್ಲಿಂದ ಶುರು ಆಗಬೇಕು ಅಂತೇಳಿ.
ಕರ್ಕೊಂಬಂದು vote ಕೇಳ್ತಿರಲ್ಲ, ನಿಮ್ಮ ಮೋದಿಗೆ ನಾಚಿಕೆ ಆಗ್ಬೇಕು.
ಇಲ್ಲಿ ನೋಡಿ ಹರಿಪ್ರಸಾದ್, ಅನ್ಫಾರ್ಚುನೇಟ್ಲಿ ಇದು ಲಾ ಇದೆ, ಜಸ್ಟಿಸ್ ಇದೆ ಅಲ್ಲ, ಇದು ತುಂಬಾ ಫೇರ್ ಆಗಿದೆ ಅಂತ ನಾವ್ ಹೇಳಕ್ ಬರೋ. ಅದರಲ್ಲೂ ವಲ್ನರಬಲ್ಗೆ, ಮಹಿಳೆಯರಿಗಂತೂ ಇದು ನ್ಯಾಯಯುತವಾಗಿದೆ ಅಂತ ನಾವು ಖಂಡಿತ ಹೇಳುವಂತ ಒಂದು ಯಾವ ಪ್ರಕರಣ ನಮ್ಮ ಕಣ್ಮುಂದೆ ಇಲ್ಲ. Unfortunately burden of proof lies on the victim. ಈಗ ನೋಡಿ, ಒಂದು ರಮೇಶ್ ಜಾರಕಿಹೊಳಿ ಅವರ ಒಂದು ಪ್ರಕರಣ ನಾವು ನೋಡಿದ್ವಿ. ಇವಾಗ ಏನಾಗಿದೆ ಅಂದ್ರೆ ಅವ್ರ ಕ್ಲೀನ್ ಚಿಟ್ ಸಿಕ್ಕಿದೆ. ಈಗ ನಾವು ಹಂಗಂತ ಅವ್ರು ಅಪರಾಧ ಮಾಡಿದ್ದಾರೆ ಅಂತ ಹೇಳಕ್ಕೆ ನನ್ಗೆ ಯಾವ ಆಧಾರನೂ ಇಲ್ಲ. ಆದ್ರೆ ಈಗ ಏನಾಗುತ್ತೆ, ವಿಕ್ಟಿಮ್ಸ್ ಅಂದ್ರೆ ಮಹಿಳೆಯರು ಬಂದು ಸ್ಟ್ರಾಂಗ್ ಕೇಸ್ ಮಾಡ್ಲಿಲ್ಲ ಅಂದ್ರೆ, ಅವ್ರು ಸರಿಯಾದಂತಹ ಒಂದು ಇದನ್ನು ಪ್ರೂಫ್ ಕೊಡ್ಲಿಲ್ಲ ಅಂದ್ರೆ ಅವರು ಎಸ್ಕೇಪ್ ಆಗ್ಬಿಡ್ತಾರೆ. ಉದಾಹರಣೆಗೆ ಮೊನ್ನೆ ಆ ಇತ್ತೀಚೆಗೆ ಒಂದು ಮೀಟೂ ಕೇಸ್ ಅಂತ ಆಯ್ತು. ಆ ಮೀಟೂ ಕೇಸಲ್ಲಿ ಎಂತೆಂತ ಕಂಪ್ಲೇಂಟ್ಸ್ ಇದ್ರು ಅಂದ್ರೆ, ಕಂಪ್ಲೇಂಟ್ಸ್ ಇದ್ರು ಅಂದ್ರೆ ದೊಡ್ಡ ದೊಡ್ಡ ಜರ್ನಲಿಸ್ಟ್ಗಳೆಲ್ಲ ಮಹಿಳೆಯರಿದ್ರು.
ಹೌದು,
ಇವತ್ತು ಫೈನಲ್ ಏನಾಗೋಯ್ತಂದ್ರೆ ಒಬ್ಬ ಒಬ್ಬ ಜರ್ನಲಿಸ್ಟು ಅಂದ್ರೆ ಮಹಿಳೆ ಅವರ ಇವನ್ ಕೋರ್ಟ್ ಅಲ್ಲಿ ಹೋಗಿ ಅಪಾಲಜೈಸ್ ಮಾಡುವ ಒಂದು ಪರಿಸ್ಥಿತಿ ಬಂದ್ಬಿಡ್ತು. ಇದು ವಿಪರ್ಯಾಸ. ಆಮೇಲೆ ಇನ್ನೊಬ್ರು ನಟಿ, ಅವರು ಕೂಡ ಅವ್ರ ಮೇಲೆ ಇದು ಅವ್ರ ಮೇಲೆನೆ ಉಲ್ಟಾ ಡಿಫಾಮೇಶನ್ ಕೇಸ್ ಹಾಕ್ಬಿಟ್ಟು ಅವರು ಅಪಾಲಜೈಸ್ ಮಾಡೋ ಪರಿಸ್ಥಿತಿ ಬಂತು. ಈ ತರದ ಒಂದು ಸಿನಿಕಾದಂತಹ ಒಂದು ಜನ ಇದ್ರ ಬಗ್ಗೆ ಒಂದು ಚೂರು ನಂಬಿಕೆ ಇಟ್ಕೊಳ್ಬಾರ್ದಂತ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ಹೀಗಾಗಿ ಇಲ್ಲಿ ಇಲ್ಲದಾಗೆ ರಾಜಕಾರಣಿಗಳಿದಾರಲ್ಲ, ಇಂಥದನ್ನು ಕೂಡ ರಾಜಕೀಯಕ್ಕೆ ಉಪಯೋಗಿಸೋದು ಅಂತ ಬಂದಾಗ ಆ ಅದಕ್ಕಿಂತ ಹೀನವಾದಂತ ಪರಿಸ್ಥಿತಿ ಇಲ್ಲ. ಆದ್ರೆ ಜನ, ನಾನು ಹೇಳ್ಬೋದು ನೋಡಿ, ಎಚ್ಚೆತ್ಕೊಂಡು ಇವರಿಗೆ ಸರಿಯಾದ ಆ ಶಿಕ್ಷೆ ಕೊಡ್ಬೇಕು ಅಂತ. ಪಾಪ ಅವ್ರ ಕೈನಲ್ಲಿ ಏನಿದೆ ಈಗ, ಈ ಎರಟಿಗಳಿದೆ, ಇಲ್ಲಿ ಬಿಜೆಪಿ ಇದೆ, ಕಾಂಗ್ರೆಸ್ ಇದೆ, ಅದು ಇದು ಒಂದು ಡೆವಿಲ್, ಇನ್ನೊಂದು ಡಿಪ್ಸಿ. ಯಾವ್ದನ್ನ ಬಳಸ್ಬೇಕು ಯಾವ್ದನ್ನ ಬಿಡಬಾರ್ದು ಅನ್ನುವಂತ ಒಂದು ವಲ್ನರಬಲ್ ಪರಿಸ್ಥಿತಿ ಜನಗಳಿಗೂ ಇದೆ.
ಎಸ್,
ಇದು ನಾನು ಸ್ವಲ್ಪ ಹೇಳೋ ಹೇಳುವಂತ ಮಾತು ಹಾರ್ಶ್ ಆಗಿ.
ನಿಜ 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 ಶಿವಶಂಕರ್ ಅವರೇ, ಸಮಯದ ಅಭಾವ ಇದೆ. ಧನ್ಯವಾದ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿ ತಮ್ಮ ಅಭಿಪ್ರಾಯವನ್ನು ಶೇರ್ ಮಾಡ್ಕೊಳ್ಳೋದಕ್ಕಾಗಿ. ಚಂದ್ರಶೇಖರ್ ಅವರೇ, ಸೂರ್ಯ ಅವರೇ, ತಮಗೂ ಕೂಡ ಧನ್ಯವಾದ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಕ್ಕಾಗಿ. ಇದು ಇವತ್ತಿನ ಅಖಾಡ. ನಾಳೆ ಇನ್ನೊಂದು ಸಬ್ಜೆಕ್ಟ್ ಮೂಲಕ ನಿಮ್ಮ ಕಡೆಗೆ ಹಾಜರಾಗ್ತೀನಿ. ನಮಸ್ಕಾರ.
ವಸ್ತುನಿಷ್ಠ ಡಿಬೇಟ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.